Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೋಗ್ಯಾವಂತ ಇವ್ರ ಮೇಲೆ ಕೊಡು ಕಂಪ್ಲೇಂಟ್.
ರಾತ್ರಿ ಡಿಸ್ಟರ್ಬೆನ್ಸ್ ಆಗ್ತದೆ ಅಂತ, ರಾತ್ರಿ ಬೆಳಿಗ್ಗೆ ಡಿಸ್ಟರ್ಬ್ ಅಂತ ರಾತ್ರಿ.
ಏನ್ ಮೇಲ್ ತೀರ್ಸಂಗಿಲ್ಲ ಅಲ್ಲಿ.
ಅಲ್ಲ, ಹೆಂಗ್ ತೆಗಿತಿ ನೀನು?
ಇವಾಗ ಸಾಮಾನು ಹೋಗ್ಯಾವ, ಯಾರು ಕೊಡ್ಬೇಕು?
ಯಾರೋ ಹೇಳ್ಯಾರಂತೇಳಿ ನೀನು ತೆಗೆದ್ಬಿಟ್ರೆ ಆಯ್ತಾ ಅದು?
ಅಲ್ಲ, ಏನೋ ಸರ್, ಸಾಮಾನೆಲ್ಲ ಸೈಡಿಗೆ ಇಟ್ಟು.
ಹೆಂಗ್ ಗೊತ್ತು ಇವಾಗ ಹೋಗ್ಯಾವಪ್ಪ?
ಇಲ್ಲ ಸರ್, ಇಲ್ಲ ಸರ್, ಸಾಮಾನೆಲ್ಲ ಆಯ್ತು ಸರ್.
ಫಿಕ್ಸ್ ಮಾಡ್ಕೊಡು, ನೀನೇ ಫಿಕ್ಸ್ ಮಾಡ್ಕೊಡು. ಏನ ಇದು ದೌರ್ಜನ್ಯ ನಡೆಯೋದಿಲ್ಲ Ballariಯಲ್ಲಿ. ಹಿಂಗ್ ಮಾಡ್ಕೊಂತ ಹೋದ್ರೆ ನೀವು ರಾತ್ರಿ ರಾತ್ರಿ ತೆಗಿಯೋದೇನು? ಅದೇನು ಕಳ್ರ ಅವ್ರ ಏನನ್ನ ರಾತ್ರಿ ನೀನ್ ತೆಗಿಯೋದಕ್ಕೆ? ನೀನ್ ಕಳ್ಳ ನಿಜವಾಗ್ಲು ಹೇಳ್ಬೇಕಂದ್ರೆ ರಾತ್ರಿ ತೆಗಿ ತೆಗಿ ಅಂದ್ರೆ ಹಗಲು ತೆಗಿಬೇಕಾಯ್ತು ನೀನು.
ಇದು ಮಾಡ್ತಿದ್ರ ಅಂತ ಅರ್ಥ ಆಗುತ್ತೆ.
ಕಂಟೆಂಪ್ಟ್.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಕೋರ್ಟ್ ಎಲ್ಲರೂ ಅವ್ರು ಲೇಡಿ ನೋಡ್ರಿ, ತಂದು ಸ್ಟೇ ಇದೆ ಅಂತ ತೋರಿಸಿದ್ರು ಕೂಡ ಅವರು ಕಂಟಿನ್ಯೂ ಆಗಿ ಮಾಡಕ್ ಬಂದ್ರೆ ಹೆಂಗ್ರಿ ಅದು? ಅವ್ರು JCB 200 machines ಎಲ್ಲ ತಂದ್ರೆ ಯಾರಂದ್ರೆ ಯಾರು ಹೇಳಿದ್ರು ಯಾರು ಹೇಳಿದ್ರು ಓಡ್ತಾರ ಅವರು.
ಅಮ್ಮ ಹೋದ್ರ
MLA ನಮ್ಮ ಹಿಂದಿನ ಶಾಸಕರಾದಂಥ ಸೋಮಶೇಖರ್ ರೆಡ್ಡಿ ಬಂದಿದ ತಕ್ಷಣ ಓಡೋಗ್ತಾರಂದ್ರೆ ಏನ್ ಅರ್ಥ? ಏನು ಅವ್ರ ಮನೆಗಳಿದಾವ? ಜನಕ್ಕೆ ಒಳ್ಳೇದ್ ಮಾಡ ಆತ ಸೋಮಶೇಖರ್ ರೆಡ್ಡಿ ಸರ್.
ಪಾಪ ಅಮ್ಮ.
लोग आए थे सर, आकर वो ड्राई है,
ಅಲ್ಲ, ಏನ್ ಮಾತಾಡ್ತಾನೆ ಕೇಳಪ್ಪ ಸರ್.
वो ड्रा को है ना गुस्से से ये करने लगे सर, क्या है स्टॉक निकालो, इतना रिक्वेस्ट करे तो भी सुन रहे नहीं सर। और अंदर से है ना स्टेप्स है सर, मैं बोल रही भी हूँ सर नहीं है थोड़ा क्या है हमारे सर से बात करो, किसी से भी नहीं बात करते, किसी का भी नहीं सुनते हम। हमारे को ऑर्डर्स है, रात में हमें आते और क्या नहीं निकाले तो माल के साथ डेमोलिश करते बोल के ड्रा को गए हैं सर।
किसका ऑर्डर?
हमारे को सर का ऑर्डर है बोल के इतना ही बोले हैं सर, सर का ऑर्डर है, साहब बोले हैं हमारे बोल के इतना ही बोले।
Ballari ನಗರದಲ್ಲಿ ನಮ್ಮ ಹೃದಯ ಭಾಗವಾದಂಥ ಈ ಒಂದು ಮುನ್ಸಿಪಲ್ ಕಾಂಪ್ಲೆಕ್ಸ್ಗಳೇನಿದ್ವೋ ಅವುಗಳನ್ನು ಅನ್ಆಥರೈಸ್ಡ್ ಆಗಿ MLA ಹೇಳಿದ್ದಾನೆ ಅಂತೇಳಿ ಬಂದು ಕಂಪ್ಲೀಟ್ ಮೇಲೆ ಏನು ಕಾಂಪ್ಲೆಕ್ಸ್ಗಳಿದ್ವೋ ಅವು ಒಂದು 8 ಕಾಂಪ್ಲೆಕ್ಸ್ಗಳನ್ನ ಶಟರ್ಗಳನ್ನ ತಗೊಂಡೋಗ್ಬಿಟ್ಟಿದ್ದಾರೆ. ಅವರೇ ಕಿತ್ಕೊಂಡು ಅವರೇ ಹೋಗ್ಬಿಟ್ಟಿದ್ದಾರೆ. ಈ ಥರ ಅನ್ಆಥರೈಸ್ಡ್ ಆಗಿ ನಾನು ಕಮಿಷನರ್ಗೆ ಫೋನ್ ಮಾಡಿದೆ, DC ಅವ್ರಿಗೆ ಫೋನ್ ಮಾಡಿದೆ. ನಮಗೆ ಸಂಬಂಧನೇ ಇಲ್ಲ ಸರ್, ನಾವು ಆರ್ಡರ್ ಕೊಟ್ಟೇ ಇಲ್ಲ, ಅದಕ್ಕೆ ಅವರು ಯಾರು ಮಾಡಿದ್ದಾರೋ ನಮಗೆ ಗೊತ್ತಿಲ್ಲ, ಆ ವಿಡಿಯೋ ತೆಗಿ ಅಂತ ಹೇಳ್ರಿ, ಆ ವಿಡಿಯೋ ತೆಗೆದು ಯಾರು ಬಂದಿದ್ದಾರೋ ಅವ್ರ ಮೇಲೆ ಬೇಕಾದ್ರೆ ಕೇಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇವೆಲ್ಲ ಪಾಪ ರಾತ್ರಿ ಎಲ್ಲ ಬಂದು ಇದೆಲ್ಲ ಅವರ ಅವಸ್ಥೆ ನೋಡಿ ನಾನೇ ಬೆಳಿಗ್ಗೆ ಬಂದೆ. ಬಂದು ನಮ್ಮ ಅಪೋಸಿಷನ್ ಲೀಡ್ರು ಮತ್ತು ಕಾರ್ಪೊರೇಟರ್ಸ್ ಎಲ್ಲರೂ ಬಂದರು. ಅಂದರೆ ಈ ಮೇಯರ್ ಬಂದು ಈಗ ನೋಡಿ, ಕಾರ್ಪೊರೇಷನ್ ಆಸ್ತಿನ ಯಾರ ಹೆಸರಲ್ಲಿರುತ್ತೆ? ಕಮಿಷನರ್ ಹೆಸರಲ್ಲೇ ಇರುತ್ತೆ. ಕಮಿಷನರ್ ಇದನ್ನು ಪ್ರೊಟೆಕ್ಟ್ ಮಾಡಬೇಕು. ಆತ ಏನೋ ಟ್ರೈನಿಂಗ್ ಹೋಗಿದ್ದಾನೆ ಅಂತ ಹೇಳಿ ಬೇರೆಯವ್ರಿಗೆನ್ನ ಇನ್ಚಾರ್ಜ್ ಕೊಟ್ಟು ಹೋಗಿರ್ಬೇಕು, ಅವ್ರನ್ನ ಬಂದು ಇದನ್ನ ಪ್ರೊಟೆಕ್ಟ್ ಮಾಡಬೇಕು. ಮೇಯರ್ ಬಂದು ಏನೋ ಹೇಳಿದ್ದಾನಂತೆ ಸ್ಟಾಪ್ ಮಾಡ್ರಿ ಅಂತೇಳಿ, ಅದು ಬಟ್ ಆದ್ರೂ ಕೂಡ ಅವರು ಕಾಂಪ್ರೆಸರ್ ಅವರೆಲ್ಲ ಮೇಲೆ ಇದ್ವು. ಮತ್ತೆ ನಾನು ಸೀರಿಯಸ್ ಆಗಿ ಹೇಳಿದ್ಮೇಲೆ ಅವನ್ನ ತಗೊಂಡು ಈಗ ಹೋದ್ರು. ಹಂಗಾಗಿ ಇದು Ballariಯಲ್ಲಿ ಏನಾಗ್ತಾ ಇದೆ ಅಂದ್ರೆ ದೌರ್ಜನ್ಯಗಳಿಂದ ಬಿಸ್ನೆಸ್ ಪೀಪಲ್ನ ಬೆದರಿಸೋ ಕೆಲಸ ಆಗ್ತಾ ಇದೆ. ಇದನ್ನ ನಾವು ತಡೆ ಹಿಡಿಯೋದಕ್ಕೆ ನಾನು ನಮ್ಮ ಅಪೋಸಿಷನ್ ಲೀಡ್ರು ಕಾರ್ಪೊರೇಷನ್ನಲ್ಲಿ ಇಬ್ರಾಹಿಂ ಬಾಬು ಮತ್ತೆ ಗೋವಿಂದರಾಜರು, ತಿಲಕ್, ನಮ್ಮ ಎಲ್ಲ ಸುರೇಂದ್ರ ಎಲ್ಲರೂ, ಮೌತ್ಕರ್ ಸೀನಾ, ವೆಂಕಟರಾಮರೆಡ್ಡಿ ಮತ್ತೆ ವೇಮಣ್ಣ ಎಲ್ಲರೂ ಕಾರ್ಪೊರೇಟರ್ಸ್ ಎಲ್ಲ ಬಂದಿದ್ದಾರೆ ನಮ್ಮವರೆಲ್ಲ.
ಸರ್, ಯಾರ ಸೂಚನೆ ಮೇರೆಗೆ ಇದು ಮಾಡಿದ್ರ ಅಂತ ಹೇಳಿ?
MLA ಸೂಚನೆ ಅಂತೇಳಿ ಅವರೇ ಹೇಳಕತ್ತಾರಂತೆ ಪಬ್ಲಿಕ್. ನಮ್ಮ ಇವ್ರು ಶಾಪ್ನವ್ರು ಕೇಳಿದ್ರೆ ಯಾರಪ್ಪ ಹೇಳಿದ್ದಂದ್ರೆ ನಮ್ಮ MLA ಹೇಳಿದಾನೆ, ಅದಕ್ಕೆ ನಾವು ತೆಗಿತಾ ಇದೀವಿ ಅಂತ ಹೇಳ್ತಾರೆ.
ಇವಾಗ ಏನು ಡಿಮ್ಯಾಂಡ್ ಮಾಡ್ತೀರಾ ಸರ್?
ಡಿಮ್ಯಾಂಡ್ ಏನು ಸರ್, ಇದನ್ನ ಏನು ಕಿತ್ಕೊಂಡು ಹೋಗಿದಾರೋ ಶಟರ್ಸ್ ತಂದು ಕೂಡಿಸ್ಬೇಕು. ಇವರಿಗೆ ಸೇಫ್ಟಿಗಾಗಿ ಕಾರ್ಪೊರೇಷನ್ ಅವರು ಅಟ್ಲೀಸ್ಟ್ ಒಂದು ಸೆಕ್ಯೂರಿಟಿ ಇದನ್ನ ಇಡಬೇಕು.
ನ್ಯಾಯಾಲಯದಲ್ಲಿ ಸ್ಟೇ
ಫಂಡ್ ತಂದಿಲ್ಲ, ಅನುದಾನ ತಂದಿಲ್ಲ, ಕೆಲಸನೂ ಸ್ಟಾರ್ಟ್ ಮಾಡಿಲ್ಲ, ಒಂದು ಹೊಸ ಕೆಲಸನೂ ಸ್ಟಾರ್ಟ್ ಮಾಡಿಲ್ಲ. ಅದೇನಾದ್ರೂ ಇದು SP ಸರ್ಕಲ್ಗೆ ಏನಾದರೂ ಅನುದಾನ ವಾಪಸ್
ಯಾರಿಗೇನು ಹೇಳಿ ಮಾಡಿಸ್ತ ನೋಡ ಅಷ್ಟೇ.
ಫುಲ್ ಏನ್ ಸರ್ 8 ಮಂತ್
ಉದ್ದಕ್ಕೆ ಹೋಗ್ಬಿಟ್ಟ.
ಗಾಡಿಗಳು ಕಟ್ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ.
ಹಾಂ ಹೌದು,
ಮೋತಿ ಟು ಸಿರುಗುಪ್ಪ ಹೋಗ್ಬೇಕು ಅಂತಂದ್ರೆ ಆ ಬ್ರಿಡ್ಜ್ ಇಳಿದ್ರೆ ಆ ಮೇದರೋಣಿಯಿಂದ ಅವ್ರು ಕಂಪ್ಲೀಟ್ ರೌಂಡ್ ಹೊಡ್ಕೊಂಡು ಈ ಕಡೆ ಬರ್ಬೇಕು.
ರೌಂಡ್ ಹೊಡ್ಕೊಂಡು ಹೋಗ್ಬೇಕು. ಹೌದು, ಸಿಟಿ ಪೂರ್ತಿ ಲಾರಿಗಳು ಓಡಾಡಂಗೆ ಮಾಡಾಕ್ಬಿಟ್ರು ಸರ್.
ಅಲ್ಲ, ಫಸ್ಟ್ ಚೆನ್ನಾಗಿತ್ತು ರೌಂಡ್, ಎರಡು ರೌಂಡ್ ಇದು ಹಚ್ಚಿದ್ದು ಅದೇ ಚೆನ್ನಾಗಿತ್ತು ಆಕ್ಚುಲಿ.
ಇವಾಗ
ಈಗ ಅಷ್ಟು
ಗಲ್ಲಿ ರೋಡ್ಗಳಲ್ಲೆಲ್ಲ ಲಾರಿ ಬರಂಗಾಗೋಯ್ತು ಇವಾಗ. ಇದೆಲ್ಲ ಮುಚ್ಚಿದ್ರಲ್ಲ ಸರ್, ಇವಾಗ ಅವ್ರಿಗೆ ಇನ್ನೆಲ್ಲಿ ಓಡಾಡ್ಬೇಕು? ಗಲ್ಲಿ ರೋಡ್ಗಳಲ್ಲೇ ಬರಬೇಕು.
ಸರ್, ಇಲ್ಲಿ ನೀವು ನೋಡಬೇಕು ಎಷ್ಟು ಜಾಮ್ ಆಗ್ತದೆ ಗೊತ್ತಾ?
ಹಾಂ, ನೆನ್ನೆ ಹಿಡ್ಕೊಂಡು ಹೊಡೆದೇ ಹೊಡೆದ KSRTC ಅವನ್ನ ಒಬ್ಬ KSRTC ಅವನ್ನ ಹಿಡ್ಕೊಂಡು ಹೊಡೆದೇ ಹೊಡೆದ ಅಲ್ಲಿ.
ಅದು ಅಲ್ಲ ಹೊಡೆದ್ಬಿಟ್ನಲ್ಲ ಸರ್. 30 ಅಡಿ ರೋಡ್ ಇಲ್ಲ, ಅದರಲ್ಲೇ ದೊಡ್ಡ ವೆಹಿಕಲ್ಸ್ ಬಿಡ್ತಾರೆ ಸರ್. ಅದರಲ್ಲಿ ಮತ್ತೆ
ಬೇರೆ ಆಪ್ಷನ್ ಇಲ್ಲ, ಬೇರೆ.
ಹೌದು.
ಏನು ಹೇಳ್ತಿದಾರಲ್ಲ ಅದ್ರ ಬಗ್ಗೆ ಫಸ್ಟ್ ಎಲ್ಲ ಕ್ಲಾರಿಟಿ ನಮ್ಮ Ballari ನಗರ ಪ್ರಜೆಗಳಿಗೆ ಕೊಟ್ಟು, ಅದು ಟೆಂಡರ್ ಆದಮೇಲೆ, ಎಲ್ಲ ಟೆಂಡರ್ ಆರ್ಡರ್ ಆದಮೇಲೆ ಡೆಮಾಲಿಷನ್ ಮಾಡಿದರೆ ನಾವು ಅಭಿವೃದ್ಧಿಗೆ ವಿರೋಧ ಯಾರೂ ಇಲ್ಲ. ನಮ್ಮ ಪಕ್ಷ ಯಾವತ್ತೂ ಅಭಿವೃದ್ಧಿಗೆ ವಿರೋಧ ಇಲ್ಲ, ನಾವು ಅಭಿವೃದ್ಧಿ ಜೊತೆಗೆ ಇರ್ತೀವಿ. ಈಗ ಸಾಕಷ್ಟು ಕಾಮಗಾರಿಗಳು ಏನು ರಾಯಲ್ ಸರ್ಕಲ್ ಆಗಲಿ, ಇನ್ನೊಂದಾಗಲಿ, ಹಳೆ ಮಾರ್ಕೆಟ್ ಆಗಲಿ, ಡೆಮಾಲಿಷನ್ ಮಾಡಿದ್ದು ಹಂಗೆ ಇದೆ. ಫಸ್ಟ್ ಒಂದೊಂದೇ ಕಂಪ್ಲೀಟ್ ಆಗಿ ಮಾಡ್ಕೊಂಡು ಬಂದರೆ ಚೆನ್ನಾಗಿರ್ತದೆ. Ballari ನ ಸುಡುಗಾಡು ಮಾಡೋದು ಬೇಡ. ಈಗ ಇದ್ದಿದ್ದು ಅಷ್ಟೋ ಇಷ್ಟೋ ಅನ್ನನ ಅದನ್ನು ಕೆಡ್ಸೋದು ಬೇಡ. ಯಾಕಂದರೆ ಸಣ್ಣ ಮಾರ್ಕೆಟು ಹಂಗೆ ಇದೆ. ಈಗ ಸಿಟಿ ಹೃದಯ ಭಾಗದಲ್ಲಿರೋ ನಮ್ಮ ಹಳೆ ಕಾಂಪ್ಲೆಕ್ಸ್ನ ಈ ಥರ ಮಾಡಿದರೆ ಜನರಿಗೂ ತೊಂದರೆ ಆಗ್ತದೆ, ನೋಡೋದಕ್ಕೆ ತುಂಬ ಅಸಹ್ಯ ಆಗ್ತದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಅಭಿವೃದ್ಧಿಗೆ ವಿರೋಧಿ ಅಲ್ಲ. ನಾವಾಗಲಿ ನಮ್ಮ ಲೀಡರ್ಸ್ ಆಗಲಿ, ಫಸ್ಟ್ ಟೆಂಡರ್ ಆಗಲಿ, ಕನ್ಫರ್ಮ್ ಆಗಲಿ, ಏನೇನಿದೆ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾವು ಸಾಥ್ ಕೊಡ್ತೀವಿ ಅವ್ರು. ನಾವು ಸಾಥ್ ಕೊಟ್ಟು ಅಭಿವೃದ್ಧಿ ಕೆಲಸಕ್ಕೆ ನಾವು ಹಿಂದೆ ಇರ್ತೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.